ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಾಗಿರುತ್ತಪ್ಪ ಅಂದ್ರೆ, ಮೊನ್ನೆ ನಾವು ಟೊಮ್ಯಾಟೊ ಗಿಡ ಹಚ್ಚಿದ್ವಲ್ರಿ, ಅದಕ್ಕೆ ನಾವು ಇವಾಗ ಸಹಾಯ ಕಟ್ಟಿಗೆ ಕಟ್ಟಕ್ಕೆ ಹೊಂಟಿದ್ವಿ. ಅಂದ್ರೆ ಅದಕ್ಕೆ ಕಾಯಿ ಆಗ್ಲತ್ತಾವು ಮತ್ತು ಹೂವೆಲ್ಲ ಬಿಟ್ಕೋತಾ ಇದ್ದಾವೆ ನೋಡ್ರಿ. ಹಾಗಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೊಂದು ತಂತಿ ಮತ್ತು ಕಟ್ಟಿಗೆನ ಹೋಗೋದು ಅದಕ್ಕೆ ಸಹಾಯ ಕಟ್ತೀವಿ. ಯಾವ ರೀತಿ ಇರುತ್ತೆ ವ್ಲಾಗ್ ಅಂತ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ಹೊಸಬ್ರು ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ.
ಹ್ಞೂ,
ಗಾಳಿ ಬಂದ ಕೊಂಡಿ ಸರಾಯ್ತು ಒಳಗೆ.
ಹೌದು.
ಏನೋ ತಿನ್ನೋದಕ್ಕೆ ಒಂದು ಆತತಿ ಕಂಬ ಅಂತ.
ಹ್ಞೂ
ಅಪ್ಪ ಈಗ ಏನು ನಮ್ಮ ಕರ ಹೆಂಗೆ?
ಹ್ಞೂ ಸೇವಿಂಗ್ ಮಾಡಿಬಿಟ್ಟಾರ ಅವಕ್ಕೂ
ಹ್ಞೂ,
ಬೆಳಕು ಕಾಣತ್ತಾವ.
ಅಂದ್ರೆ ನೆಳಿ ಕಟ್ಟಿ ಕಟ್ಟಿ ಇದಾಗ್ಯಾವ.
ಕರಿ ಬೆಳ್ಳಗಾಗ್ಯಾವ.
ಹೊಲ್ದಾಗ ಬಂದ್ವಿ ನೋಡಿ. ಇದೆಲ್ಲ ಏನಪ್ಪ ಅಂದ್ರೆ ನಮ್ಮದು ಫಸ್ಟಿಗೆ ಬಂದಮೇಲೆ ಅವಾಗ ನಾನು ಕೊತ್ತಂಬರಿ ಬೀಜ ಎಲ್ಲ ನೆಟ್ಟಿದ್ನಲ್ಲ, ಹಾಗಾಗಿ ಅವು ಏಳೋವರೆಗೂ ನಾವು ಟೊಮ್ಯಾಟೊ ಗಿಡದಲ್ಲಿ ಕಸ ತೆಗ್ದಿರಲಿಲ್ಲ, ಹಂಗೆ ಇದ್ವು. ಈ ಗಿಡಗಳು ನಾನು ಹಚ್ಚಿದಾಗ ತುಂಬ ಚೆನ್ನಾಗಿ ಕಾಣ್ತಿದ್ವು. ಇವಾಗ ಏನಾಗ್ಬಿಟ್ಟೈತೆ ಅಂದ್ರೆ ಎಲ್ಲ ಮುದ್ರಕೊಂಡವು. ಈ ರೀತಿ ಕಾಯಿ ಬಿಡ್ತಾ ಇದ್ದಾವೆ ನೋಡ್ರಿ. ಸೊ ಈ ರೀತಿ ಬಿದ್ದಾಗ ಅದೇನಾಗುತ್ತೆ ಅಂದರೆ ಗಿಡ ಎಲ್ಲ ಬಾಗುತ್ತೆ. ಈ ರೀತಿ ನೋಡಿ. ಹೀರೆಕಾಯಿ ಅಂತೂ ಕೇಳಲೇಬೇಡಿ, ಯಾಕಂದರೆ ಅಷ್ಟೊಂದು ಹೀರೆಕಾಯಿ ಆಗಿದ್ದಾವೆ ಎಲ್ಲ ಕಡೆಯೂ. ಒಂದದ್ರಲ್ಲಿ ದೊಡ್ಡದಾಗೈತೆ ನೋಡಿ, ಇನ್ನು ಚಿಕ್ಕ ಚಿಕ್ಕದು ಒಂದು ಏಳು ಎಂಟಾದರೂ ಹೀರೆಕಾಯಿ ಆಗವೆ. ಸೊ ಹಾಕಿದ್ದಕ್ಕೆ ಅಂದರೆ ಹೀರೆಕಾಯಿ ಹಾಕೋ ಪ್ಲ್ಯಾನ್ ಇರಲಿಲ್ಲ, ಮುಂಚೆ ಹಾಕಿದ್ವಲ್ಲ ಅದು. ಹೂ ಆದಾಗ ಮತ್ತು ಕಾಯಿ ಬಿಡುವಾಗ ನಾವು ಗಿಡಕ್ಕೆ ಸಹಾಯ ಮಾಡಬೇಕು. ಅಂದರೆ ಅದು ಏನಾಗುತ್ತೆ ಅಂದರೆ ಚೆನ್ನಾಗಿ ಗ್ರೋತ್ ಆಗುತ್ತೆ ನೋಡಿರಿ. ಹಾಗಾಗಿ ಎಲ್ಲ ಕಷ್ಟಪಟ್ಟು ಹಚ್ಚಿರ್ತೀವಿ, ಹಾಗೆ ಬಿಡೋಕ್ಕಾಗಲ್ಲ. ಕಸ ಕೂಡ ಹತ್ತೈತೆ, ಕಸ ಕೂಡ ತೆಗಿತೀವಿ, ಆಮೇಲೆ ಗಿಡ ಎಲ್ಲ ಕಟ್ಟಬೇಕು. ಹಾಗಾಗಿ ಬಂದಿದ್ವಿ ಇವತ್ತು ನೋಡಿರಿ. ವೈಶಾಲಿಕಾಯಿ ಅಂತಾರೆ ಇದಕ್ಕೆ. ಸೊ ಈ ರೀತಿ ಎಲ್ಲ ಕಡೆ ಬಿಟ್ಕೊಂಡಿದ್ದಾವೆ ಟೊಮೆಟೊ. ಹಾಗಾಗಿ ಕಾಯಿ ಕೊಡೋ ಟೈಮಲ್ಲಿ ನಾವು ಹಚ್ಚಲೇಬೇಕು, ಇಲ್ಲಾಂದರೆ ವೇಸ್ಟ್ ಆಗುತ್ತೆ.
ವಾವ್,
ಹಾಗಾಗಿ ಬಂದಿದ್ವಿ ಇವತ್ತು.
ಇನ್ನೂ ಉದ್ದ ಗುಮ್ಮ ಆಗ್ಬೇಕನ. ಹ್ಞೂ, ಸಾಕು. ಏನು ಜೋದ ಬೀಳ್ತೈತಿಯೋ
ಇಲ್ಲ.
ಕಲ್ಲು ಮುರಂಗ ಆಯ್ತೈತಿ.
ಇದ ಇಟ್ಟಂಗಿದ್ದೀವಿ ನೋಡ್ತಾ.
ಏನೋ ಹೊಗಿಬೇಕ.
ತಕದವನು ಬಾಗಿ.
ಹ್ಞೂ, ಕೆತ್ತಬೇಕು. ಇಲ್ಲೇ ಇಲ್ಲೇ ಇಲ್ಲಿ ಈ ಬೋದಿ. ಹಾಂ, ಇದ ಇದಾಯ್ತು. ಹಾಂ, ಈ ಬೋದಿ.
ಮತ್ತು ಇದೊಂದು ಕೈ ದಂಡಿಗೆ ಹಾಕೋನು.
ಇದು ಈ ಕಡೆ ಈ ಕಡೆ ಆಗ್ತತಿ.
ಈ ಕಡೆ ಹಿಂದಿಂದ ಹಾಕೋನು.
ಅದಲ್ಲ, ಇಲ್ಲ, ಆ ಕಡೆ ಹಾಕೋದಿಲ್ಲ. ಈಚೆ ಕಡೆದ ಈಚೆ ಕಡೆದ ಕೂಡಿ ಒಂದ ತಂತಿ ಕಟ್ಟೋದು ಹಿಂಗೆ.
ಅದ ಅದ ಒಂದ ಕಟ್ಟನು.
ಹ್ಞೂ.
ಅಂತ ಎಲ್ಲಿ ಹಾಕೋನು? ಇಲ್ಲೇ ಹಾಕೋನು.
ಇಲ್ಲೇ ಇಲ್ಲೇ ಅಡ್ಡೋನು ಹಂಸ ಹಾಟು.
ಬೆಂಡಿ ಗಿಡಗಳು ಅದಾವಲಕ್ಕ.
ಇರಲಿ, ಆ ಕಡೆ ಹೋತಾವ. ಅವೇನು ಮಾಡ್ತಿ?
ಇಲ್ಲಿ ಬೇರೆ ಅದಾವ.
ಇವಾಗ ಕಾಯಿ ಆಗ್ಲಕ್ಕೆ ಸ್ಟಾರ್ಟ್ ಆಗಿದಾವಲ್ರಿ, ಹಾಗಾಗಿ ನಾವು ಕಟ್ಟಿಗೆ ಸಹಾಯದಿಂದ ಟೊಮ್ಯಾಟೊ ಗಿಡ ಎಲ್ಲ ಬಾಗಿದಾವೆ ನೋಡಿ.
ಹಾಂ.
ಸೊ ಅದನ್ನು ನಾವು ಇವಾಗ ಎತ್ತಿ ಸುತ್ತಳಿ ಸಹಾಯದಿಂದ ಕಟ್ತೀವಿ.
ಯಾವ ದಂಡಿಗೆ?
ಫಸ್ಟಿಗೆ ನಾನು ಇದು ಮಾಡ್ತಾ ಇದ್ದೀವಿ ನೋಡಿ, ಏನಂದರೆ ಆ ಕಟ್ಟಿಗೆನ ಹುಗಿತಾ ಇದ್ದೀವಿ ನಾನು ನಮ್ಮ ಅಕ್ಕ ಸೇರಿಬಿಟ್ಟು. ನಾವು ಮಿನಿಮಮ್ ಇಲ್ಲ ಅಂದ್ರೂ ಒಂದು ಮೂರು ಆರು ಎಂಟು ಒಂಬತ್ತು ಕಟ್ಟಿಗೆಯನ್ನು ನಾವು ಹುಗ್ದಿದ್ದೀವಿ. ನಡುವೆ ಒಂದು ಮೂರು, ಆ ಕಡೆ ಈ ಕಡೆ ಮೂರು ಮೂರು, ಈ ಥರ ನಾವು ಕಟ್ಟಿಗೆಯನ್ನು ಹುಗ್ದಿದ್ವಿ. ಸೊ ಇವಾಗ ಏನಕ್ಕಪ್ಪ ನಾವು ಈ ರೀತಿ ಮಾಡ್ತಾಯಿದ್ದೀವಿ ಅಂದರೆ, ನಾನು ಹಚ್ಚುವಾಗ ನೀವು ನೋಡ್ತಿರ್ಬೋದು ನನ್ನ ಹಿಂದಿನ ವ್ಲಾಗಲ್ಲಿ, ಅದು ಎಲ್ಲ ಹೆಂಗಾಗಿದ್ವು ಅಂದ್ರೆ ರೀ ನೀಟಾಗಿ ಕೂತಿದ್ವಲ್ರಿ. ಹಾಗಾಗಿ ಇವಾಗ ಏನಿಲ್ಲ, ತುದಿಗೆಲ್ಲ ಟೊಮೆಟೊ ಹಣ್ಣು ಮತ್ತು ಹೂವನ್ನು ಬಿಡ್ತಾ ಇದ್ದಾವೆ ನೋಡಿರಿ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಸಹಾಯದ ಕಟ್ಟಿಗೆ ಅದಕ್ಕೆ ಸಹಾಯ ಕೊಡೋದು ತುಂಬ ಅಗತ್ಯ ಇರುತ್ತೆ. ಯಾಕಂದರೆ ಟೊಮ್ಯಾಟೊ ಗಿಡದಲ್ಲಿ ಜಾಸ್ತಿ ಇದು ಇರುತ್ತೆ ನೋಡಿರಿ, ಅಂದರೆ ಗಿಡದಲ್ಲಿ ಶಕ್ತಿ ಇರಲ್ಲ. ಸೊ ಕಾಯಿ ಅಂದರೆ ಇವು ವೈಶಾಲಿ ಕಾಯಿ ಆಗಿರೋದ್ರಿಂದ ನಾವು ರೆಗ್ಯುಲರ್ ಏನು ತರ್ತೀವಿ ನೋಡಿ, ಆ ರೀತಿ ಕಾಯಿ ಅದೇನಾದರೂ ನೆಲಕ್ಕೆ ತಾಕಿದ್ರೆ ಕೊಳೆ ಕೊಳೆದು ಹೋಗ್ತಾವ. ಸೊ ಕೈಗೆ ಹತ್ತಲ್ಲ ಅವು. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಇವಾಗ ಆ ಕಡೆ ಒಂದು ಈ ಕಡೆ ಒಂದು ನಾವು ಕಟ್ಟಿಗೆಯನ್ನು ಸಹಾಯದಿಂದ ತಂತಿ ಕಟ್ತೀವಿ. ತಂತಿ ಕಟ್ಟಿದಾದಮೇಲೆ ಸುತ್ತಳಿಯಿಂದ ಬಿಗಿತೀವಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ಸುತ್ತಳಿಯಿಂದ ನಾವು ಯಾವ ರೀತಿ ಕಟ್ಟಿದ್ದೀವಿ ಅನ್ನೋದು ನಿಮಗೆ ತೋರಿಸ್ತೀನಿ. ಇವಾಗ ಮಾತ್ರ ನಾವು ಇಬ್ಬರು ಸೇರಿಬಿಟ್ಟು ಕಟ್ಟಿಗೆಯನ್ನು ಹೊಗಿತಾ ಇದ್ದೀವಿ ನೋಡಿ. ಅಂದರೆ ಈ ಕೆಲಸ ಎಲ್ಲ ನಮ್ಮ ಯಜಮಾನ್ರೇ ಮಾಡ್ತಿದ್ರು ಮುಂಚೆ ಎಲ್ಲ. ಹಾರಿಯಿಂದ ತೆಗ್ಗ ತೆಗೆದ್ಬಿಟ್ಟು ನಾವು ಹೀರಿಕಾಯಿ ಎಲ್ಲ ಹಾಕ್ತಿದ್ವಲ್ಲ ಹಾಗೆ. ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ಬದನೆಕಾಯಿ ಮತ್ತು ಟೊಮ್ಯಾಟೊನ ಬಿತ್ತನೆ ಮಾಡಿದ್ದು.
ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀವಿ ಅಂದ್ರೆ ಇವಾಗ ಫಸ್ಟ್ ಇದು ಮಾಡ್ತಾಯಿದ್ದೀನಿ ನೋಡಿ, ಕಟ್ಟಿಗೆ ಸಹಾಯ ಕೊಡಬೇಕು ಅಂತ ಬಂದಿದ್ದು. ಮತ್ತು ತಳಗೆಲ್ಲ ಜಾಸ್ತಿ ಮೇವೆಲ್ಲ ಎದ್ಬಿಟ್ಟೈತಿ, ಅದು ಕೂಡ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡ್ತೀವಿ. ಇದೇ ವಿಡಿಯೋದಲ್ಲಿ ನೀವು ಕೂಡ ಕಂಟಿನ್ಯೂ ಆಗಿ ನಮ್ಮ ಜೊತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಹಾಯ ಮಾಡಿ, ಯಾಕಂದ್ರೆ ವಿಡಿಯೋ ಪೂರ್ತಿ ನೋಡಿದ್ರೆ ನಮಗೂ ಚೂರು ಯೂಸ್ ಆಗ್ತದೆ.
ತರ ಮತ್ತೆ ಜಾಸ್ತಿ ಆದ್ರ ಬರ್ತಾವ.
ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಂಗೆ ಬೆಲ್ಲೈಕನ್ನ ಒತ್ತಿ. ಇವಾಗ ಜಾಸ್ತಿ ಕೆದರೋದಿರುತ್ತಲ್ಲ, ಹಾಗಾಗಿ ನಾನು ನಮ್ಮ ಅಕ್ಕ ಸೇರಿಬಿಟ್ಟು ಕೆದರ್ತಾ ಇದ್ದೀವಿ ನೋಡಿ.
ಹಾರಿಲೆ ಜಗ್ಗಿ ಇದನ್ನ ಮಾಡ್ತಿರ್ಲ. ಹಾರಿಲೆ ಹಿಂಗ ತೂಟ ಕಡಿಯೋದು ಗೊತ್ತಲೆ, ಮ್ಯಾಗಿಂದ ಎದಿ ಕುಡ್ದು ಹಾರಿ.
ಹೆಂಗಪ್ಪ ಅಂದರೆ ಏನಾಗುತ್ತಂದ್ರೆ ಕಾಯಿ ಫಸ್ಟ್ ತುದಿಗೆ ಬರೋದು ಅದು, ಯಾಕಂದ್ರೆ ಫಸ್ಟ್ ತುದಿಯಿಂದನೇ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಿಂಗ ಅಡಾಗಲ ಮಾಡೋದು, ಅಡಾಗಲ ಮಾಡಿ ಬಿಡುದು. ಉದ್ದಿಗೆ ಏಟ್ ಮಾಡೋದು.
ವೈಶಾಲಿ ಕಾಯಿ ಅಂದರೆ ನೀವು
ಕಟ್ಟಿಗಿರಿ ನೆಟ್ಟದಾವ ಇವು.
ಕೊಡ್ತಾರೆ ನೋಡಿ, ಇದರಲ್ಲಿ ತುಂಬಾ
ಕಟ್ಟಿಗಿರಿ ಹಗುರ ಹಗುರ ಊರ ನಡಿತೈತಿ.
ಅಂದರೆ ರೆಗ್ಯುಲರಲ್ಲಾಗಿ ಯೂಸ್ ಮಾಡ್ತೀವಿ ನಾವು. ಟೊಮ್ಯಾಟೊ ಏನಿರುತ್ತೆ ನೋಡಿ, ಆ ಬೆ ಆ ಕಾಯಿನ ನಾವು ಇವಾಗ ಇಲ್ಲಿ ನೆಟ್ಟಿರೋದು.
ನಾ ಹೋಗಿ ಬರ್ತಾನ ಅಲ್ಲಿ.
ಸೊ ಕಾಯಿ ಬಿಡ್ತಾ ಇದೆ ಅಲ್ವಾ, ಆದರೆ ಹಚ್ಚೋದು ಮುಖ್ಯ ಅಲ್ಲ, ಅದನ್ನು ನಾವು ಹೆಂಗೆ ಜೋಪಾನ ಮಾಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ಇವಾಗ ಈ ಗಿಡಗಳೇನಾಗ್ಬಿಟ್ಟೈತೆ ಅಂದರೆ ಜಾಸ್ತಿ ಕೇರ್ ಅಂದರೆ ಮಾಡಿಲ್ಲ, ಒಂಚೂರು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಹೋಗಿಲ್ಲ ಆ ಕಡೆ. ಹಾಗಾಗಿ ಏನಾಗ್ಬಿಟ್ಟೈತೆ, ಟೊಮ್ಯಾಟೊ ಗಿಡ ಎಲ್ಲ ಬಾಡ್ಕೊಂಡೈತೆ ನೋಡಿ. ಈ ರೀತಿ ಆಗೈತೆ ಅಂತ ಫೋಟೋ ತಗೊಂಡ್ಬಿಟ್ಟು ಹೋಗಿ ನಮ್ಮ ಯಜಮಾನ್ರು ಔಷಧಿ ಸಿಗುತ್ತಲ್ಲ ಆ ಅಂಗಡಿಯಲ್ಲಿ ತೋರಿಸಿದ್ದಾರೆ, ಔಷಧಿ ಕೊಡ್ತೀನಿ ಅಂತ ಅವರು ಹೇಳಿದ್ದಾರೆ. ಸೊ ತಂದಮೇಲೆ ನಾನು ಸ್ಪ್ರೇನ ಮಾಡ್ತೀವಿ. ನಮ್ಮ ಮಾವಾರು ಸ್ಪ್ರೇ ಮಾಡ್ತಾರೆ ನೋಡಿ, ಎರಡನೇ ಮಾವಗಳು. ಈ ರೀತಿ ನೋಡಿ ನಾವು ಇಬ್ಬರೂ ಮೂರು ಮೂರು ಕಟ್ಟಿಗೆನ ಹೋಗಿದ್ವಿ. ಅಂದ್ರೆ ಗಿಡ ನೋಡಿಬಿಟ್ಟು ಫಸ್ಟ್ ನನಗೆ ಬೇಜಾರಾಗಿತ್ತು, ಯಾಕಂದ್ರೆ ಬರ್ತಾವೋ ಇಲ್ಲಪ್ಪ ಅಂತ ಹೇಳಿಬಿಟ್ಟು. ಇವಾಗ ಹೆಂಗಾಗೈತೆ ಅಂದ್ರೆ ನನಗೆ ಕಾನ್ಫಿಡೆನ್ಸ್ ಬಂದೇ ಬಿಟ್ಟೈತೆ. ಹೆಂಗೆ ಅಂದರೆ ಹಚ್ಚಿದಕ್ಕೇನು ಕೆಡದಾಗಿಲ್ಲ ನಮಗೆ, ಬಂದೇ ಬರುತ್ತೆ ಅಂದರೆ. ಯಾಕಂದರೆ ಆಲ್ಮೋಸ್ಟ್ ಇವಾಗ ಎಲ್ಲ ಗಿಡದ ತುದಿಗೂ ಕಾಯಿ ಎಲ್ಲ ಹತ್ತಿದಾವೆ ನೋಡಿ. ಈ ಕಡೆ ಒಂದು ಬಿಟ್ಟು ಆ ಕಡೆ ಎಲ್ಲ ಹತ್ತಿದಾವೆ. ಫಸ್ಟ್ ತೋರಿಸಿದ ಹಾಗೆ ನಾನು ನೀವು ನೋಡ್ತಿರ್ಬೋದು. ಹಂಗೆ ಒಂಚೂರು ಮಜಾಕ್ ಮಸ್ತಿ ಮಾಡಿಕೊಂಡು ಎಲ್ಲನೂ ನಾವು ಭಾಳ ಚೆನ್ನಾಗಿ ಕಳೆದ್ವಿ
ಮತ್ತೆ ಕಟ್ ಅದ ಹೆಂಗೆ
ಏನು ಮಾಡುದು?
ದಿನ ಎಲ್ಲ.
ನೋಡ್ತೀನಿ ಮೊದಲು ಉದ್ದ ಐತಿ ಇಲ್ಲ. ಅಯ್ಯ ನೋಡಿಲಿ.
ಹ್ಞೂ ಜರ ಜರನ ಅದಾವು, ಉದ್ದಕ್ಕೆ ಇದ್ದಿರ್ಬೇಕಾದ್ರೆ ಡಬಲ್ ಡಬಲ್ ಮಾಡಿ ಬಿಗದು ಬಿಡ್ರತ್ತ ಹೇಳಣ್ಣ.
ನೋಡಿಲಿ.
ಎಷ್ಟು ಅದಾವು ಇವು?
ಮತ್ತು ಆ ಉದ್ದ ಬೇಕಿವ, ಉಚ್ಚ ಕಟ್ಟಬೇಕಲ್ಲ ಇವ.
ಹೆಂಗೆ ಮಾಡೋದ?
ಏನು
ಒಳಗೆ ಇರ್ಲಾಕಿಲ್ಲ.
ನೋಡಿ, ಇದಿಷ್ಟೈತಿ, ಇದೇನಾಗೋದು?
ತಂತಿ ಇಲ್ಲ ಅಂತ ಹೇಳಿಬಿಟ್ಟು ನಾವು ತಂತಿ ಸಾಮಾನು ಅಂದರೆ ನಮ್ಮ ಬಟ್ಟಿ ಸಾಮಾನು ಏನು ಇಟ್ಟಿದ್ವಿ ಆ ರೂಮಿಗೆ ಬಂದಿದ್ವಿ ನೋಡಿ ಇಬ್ಬರು.
ಲೈಟ್ ಅದಾವು. ಏನಾಯ್ತು?
ಅಲ್ಲಿ ತಂತಿನ ಹುಡುಕಿದ್ವಿ, ಅಲ್ಲಿ ಕೂಡ ಸಿಗಲಿಲ್ಲ. ಸೊ ಕೊಂಡು ತರೋಕ್ಕೆ ಅಂತ ನಮ್ಮ ವಾರಗಿತ್ತಿ ಮಗನ ಕಳಿಸಿದ್ವಿ. ಅವನು ಕೊಂಡು ತಂದು ಅಂದರೆ ಅಂಗಡಿಗೆ ಹೋಗ್ಬಿಟ್ಟು ತಂದು ಕೊಟ್ಟ ಸುತ್ತಳಿ ಮತ್ತು ಅದು.
ಈಗ ಐತೆ
ಎಲ್ಲಿ ಅಷ್ಟು ಸಾಕಲ್ಲ.
ಹ್ಞೂ, ಸಾಲಂಗಿಲ್ಲ ಇದು.
ಹಾಂ,
ಇನ್ನೂ ಐತೆ ಎಲ್ಲಿ ಬಂಡಲ್ ಐತಲ್ಲ.
ಇವೆಲ್ಲ ನಮ್ಮ ಟ್ಯಾಕ್ಟರ್ ಮತ್ತು ಬಟ್ಟಿ ಸಾಮಾನು ಮತ್ತು ಮೋಟಾರ್ ಸಾಮಾನು ಎಲ್ಲ ನಾವು ಒಂದು ರೂಮಲ್ಲಿ ಹಾಕಿಟ್ಟಿದ್ದೀವಿ ನೋಡಿ, ಹೊಲದಲ್ಲಿರೋ ಮನೆಯಲ್ಲಿ.
ಒಂದೇ. ಅದ್ಯಾ ನೋಡು.
ಇದು ಅದ ತಂತೈತಿ ಇದು.
ಅದು ಹೊಸ ನಡೆಯಂಗಿಲ್ಲ.
ಹ್ಞೂ
ಬಂಡಲ್ ಐತಲ್ಲ.
ಲೈಟ ಇಲ್ಲ ಇಲ್ಲಿ. ಹತ್ತತೆ ಹಚ್ಚ ಹಚ್ಚಂಗಿಲ್ಲ ನಾವು. ಅಕ್ಕ ಹಿಂಗೆ ಕೊಳ್ತಾಲಕ್ಕ ಕಟ್ಟಿಗೆರೆ ತಕ್ಕೋಬೇಕಲ್ಲ ಇವ.
ಎಲ್ಲಿ ಎಲ್ಲಿ ಅದ ನಾವು ತಕೊಲಿ ಇಲ್ಲಿ ಒಳಗದಾವ ಇನ್ನ ಮೇಲಿಗಳು ಏನು ನೋಡಿ.
ಆವಲ್ಲ ಇವು ಮೊದಲು ಉರು ಬೇಕಲ್ಲ, ಇವು ಅದಕ್ಕೂ ಉಪಯೋಗ ಆಗಲ್ಲ ನಾವು.
ಇವು ಹಿಟ್ಟು ಬಡ್ದಾವು ಇಲ್ಲಿ ಒಳಗೆ ಆ ಥರ ಬರೋಬರ್ನ ಇಟ್ಟಿದೆ ನೋಡಿ. ಇವು ಹಿಟ್ಟು ಬಡ್ದಾವ, ಅವು ಹಿಟ್ಟು ಬಡ್ದಾವ.
ಹ್ಞೂ ಇವಕ್ಕಿ ಇವೇನು ಬಿಡು, ದೊಡ್ಡ ದೊಡ್ಡ ಅದಾವು, ಸಣ್ಣ ಇಲ್ಕರ ಇದನ್ನ ಹಾಕ್ಬಿಡ್ತೈತಿ.
ಅಲ್ಲಿಗೆಲ್ಲ ಹುಡುಕಿ ಬಂದು ಸಿಗಲಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಸುಮ್ಮನೆ ನೆಮ್ಮದಿಯಾಗಿ ಕೂತ್ಬಿಟ್ಟಿದೆ ನೋಡಿ ಶಾಂತವಾಗಿ. ಯಾಕಂದರೆ ನನ್ನ ವಾರಗಿತ್ತಿ ಮಗ ಅವನು ಇದಕ್ಕೆ ಹೋಗಿದ್ದ, ಅಂಗಡಿಗೆ ಕೊಂಡು ತರ್ತೀನಿ ಅಂತ ಹೋಗಿದ್ದ. ಹಾಗಾಗಿ ಅಲ್ಲಿವರೆಗೂ ಕೂತು ಆಮೇಲೆ ಏನೈತೆ ಕಸ ಎಲ್ಲ ತೆಗೆದ್ವಿ.
ಕಸ ಎತ್ತಿ ತೆಳಗಿಡು.
ಇದು ಜಾಸ್ತಿ ಎಲ್ಲ ಎದ್ದಿತ್ತಲ್ಲ, ಹಾಗಾಗಿ ಸೊ ನೋಡ್ಬಿಟ್ಟು ತೆಗಿಬೇಕಾಗಿತ್ತು. ಈ ಕಡೆ ಎಲ್ಲ ಸ್ವಚ್ಛ ಮಾಡಿದ್ವಿ ನಾನು ನಮ್ಮ ಅಕ್ಕ ಸೇರಿಬಿಟ್ಟು.
ಅಯ್ಯ ಹೋಗ್ಲಾರಕ್ಕ.
ಇವಾಗ ನಾನು ಒಂಚೂರು ಉಳಿದಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟೆ. ಮತ್ತು ನಮ್ಮ ಅಕ್ಕ ನೋಡಿ ತಿರ್ಗಾ ಆ ಸೈಡೆಲ್ಲ ಕೂತ್ಬಿಟ್ಟು ತೆಗೆದ್ರು.
ಯಾವಾಗ?
ಸೊ ತುಂಬ ಏನಿಲ್ಲ, ನನಗೂ ಅಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಕಾಲೆಲ್ಲ ಪೇನ್.
farmer ಏ ಮಾಡೋದ್ ಮಾಡ್ಯಾರ ಹಿಂಗೆ ಪಾಪ.
ಅಯ್ಯ, ಕಟಿಂಗ್ ಅಂತ ಚಂದ ಅನ್ಸೋದು.
ಅಲ್ಲಿ ನೋಡಲ್ಲ, ಅಲ್ಲಿ ಮಾರಿ ನೋಡ್ಕಾಕ ಕಡೆ ಮುಖ ನೋಡಿ ತಿನ್ನಾತೈತಿ ಅದ.
ಏನ ನೋಡ ಅಲ್ಲಿ.
ಮುಖ ಅಲ್ಲ ಅದ ಅದ ಕರ್ಗ ಅಂದ್ರ ಎಮ್ಮಿ ಅವು ಇರಾಕ ಕರ್ಗದಾವು. ಬಿಸಿಲಾಗ ಕಟ್ಟನ ಮೈ ಅಟ ಬೆಳಗೈತಿ, ಮಾರಿ ಹಂಗ ಕರ್ಗೈತಿ.
ಆ ಇಲ್ಲ.
ಹ್ಮ್ ಕೂದ್ಲ ಬಿಟ್ಟಾರ ಅಲ್ಲಿ.
ಯಾಕ? ಇಲ್ಲ, ಬಂದಿಲ್ಲ.
ಹಂಗ ಅನ್ಸತ.
ರಾಜನು ಸೈನ್ಯನು ನಿನಗೆ ಅವತ್ರ ಮೇಲೆ ಅಕ್ಕನು.
ಮಂದಿತ್ತು ರೇಷನ್ಕ. ಮಂದಿತ್ತು.
ನೋಡ.
ರೇಷನ್ ಕೂಡ ಮಂದಿತ್ತ ನಾನೇ.
ನಡುವ ಬಿಟ್ಟಾರ, ಇಚಕ ಇಚಕ ಸೇವ್ ಮಾಡ್ಯಾರ, ನಡುವಟ ಉದ್ದಕ ಬಿಟ್ಟಾರ.
ಹಾಂ,
ಅಲ್ಲಿ ನೋಡ, ಕೆಳಗ ಹಾಕ್ಯತ ಅದು.
ಸೇವ್ ಮಾಡ್ಯಾರ ಅಂದ್ರೆ ಸ್ಟೈಲ್ ಐತೆ ಅದು ಎಮ್ಮಿಗಳಿಗೆ ಸ್ಟೈಲ್ಲೇ.
ಹಾ ನೋಡ,
ಪಾರ್ಲರ್ದವ ಸ್ಟೈಲ್ಲೇ ಮಾಡ್ಯಾನ ಅದನ್ನು.
ಇವ್ರ ಮಾಡ್ಯಾರ್ತದನ.
ಹ್ಞೂ, ಇನ್ನು ಇನ್ಕ ದೊಡ್ಡ ಎಮ್ಮೆ
ನೀವ ಮಾಡ್ಯಾರಿಲ್ಲ. ಹ್ಮ್
ಆ ತಂತಿ ತಾಲಿ ಕಾವಿ.
ಎತ್ಲಿ ಅದ.
ಹ್ಮ್
ಆದ
ಅದಲ್ಲ, ಅಲ್ಲಿ ನೋಡ್.
ಹ್ಮ್
ಪಕ್ಕಡ ಮತ್ತ ಅದ.
ಆ ಕಡಿ.
ಅದ್ರ. ಹ್ಮ್.
ನಕ್ ನಕ್ ಸಾಕಾಯ್ತು ಇನ್ಕ ಕಾವೇರಿ.
ವಾ. ಹಾ
ಅದು ಎಮ್ಮೆ ಹೂಸ್ ಬಿಡಾಯ್ತಿ, ಆಕೆ ಬಿಟ್ಟ ತಿಳ್ಕೊಂಡ.
ಯಾಕೆ ಹೇಳಿ ಕೇಳ.
ಹ್ಮ್
ಎಮ್ಮಿ ಊಸ್ ಬಿಡಾತತಿ,
ಆಕೆ ಬಿಟ್ಟ ಆಯ್ತು ತಿಳ್ಕೊಂಡ್.
ಪಡ್ರ್ ಮಾಡಿತು.
ಹ್ಮ್ ಇನ್ನ ಯಾರು ನನ್ ಮ್ಯಾಗ ಹಾಕು.
ನಕ್ ನಕ್ ಸಾಕಾತ.
ಅವ್ರದ್ ಬಿಡು, ಸುಸಾಯಿಗಳದ್ ಹೆಂಗ ಮಾಡ್ತತ.
ಎಮ್ಮೆಲೆ
ಹಸವತ್ತೆ ಹೋಗಿ ನೀರ್ ಹಾಕಿ ಇಲ್ಲ ಕಾಕು.
ಕಟ್ಟುನು ಈಗ ಕಸ ತೆಗ್ದ ಗಪ್ಪಲ
ಕಾವಿ ಹಿಡಿ ಬಾ ಇಲ್ಲಿ.
ನೋಡಲಿ.
ಬಿಸಿಲಾಗ ಸ್ಕಿನ್.
ಹಾಳಾತತಿ.
ಏ ಬಾ, ಎಲ್ಲಿ ಸ್ಕಿನ್ ನಾನು ಅದು ಕಣ್ಣು ಅನ್ಕೋತ.
ಅಯ್ಯೋ ಯವ್ವ ಕಾಕು ಹಂಗ.
ಪಕ್ಕಡ್ಲೆ ಬಿಗಿಬೇಕಕ್ಕ ಬಾನಿಗಪ್ಪ.
ಹಿಡಿ. ಇಲ್ಲಿ ಹಿಡಿ ಬಾ. ಇಲ್ಲಿ ಹಿಡಿ ಬಾ. ಅಯ್ಯ, ಅಲ್ಲಿ ಹಿಡಿಬೇಕನು. ಅವ ಕಾಯಿ ಕಾಯಿ ಕಟ್ಟಿಗೆ ಹಿಡಿಲ.
ತಂತಿಗಳೆಲ್ಲ ತಿಡಿ ಬಿದ್ದಿದ್ವು, ಹಾಗಾಗಿ ಎಲ್ಲ ನಾನು ತಡಿ ಎಲ್ಲ ತೆಗೆದ್ಬಿಟ್ಟು ಅದು ಒಳಗಡೆನೆ ಹಾಕಿ ಬಿಗಿತಾ ಇದ್ದೆ ನೋಡಿ. ಈ ರೀತಿ ಏನು ಮಾಡಬೇಕು ಅಂದರೆ ನೀಟಾಗಿ ಇನ್ನೂ ನೀಟಾಗಿ ಜಗ್ಗಿ ಕಟ್ಟಬೇಕು. ಸೊ ನಾವು ಸುಮ್ಮನೆ ಹಂಗೆ ಇನ್ನೂ ಜಾಸ್ತಿ ಬೆಳೆದಿಲ್ಲಲ್ಲ, ಹಾಗಾಗಿ ನಾವು ಅಷ್ಟೇ ಮೀಡಿಯಮಲ್ಲಿ ಅಂದರೆ ಜಾಸ್ತಿ ಜಗ್ಗದ್ರೆ ಬರುತ್ತೆ ಆ ರೀತಿಯೇ ಕಟ್ಟಿದ್ವಿ. ಇದಕ್ಕೆಲ್ಲ ಗಂಡು ಮಕ್ಕಳೇ ಬೇಕು ನೋಡಿ, ಯಾಕಂದರೆ ಹಾರೆಯಿಂದ ಹಡ್ಡಿ ಆಮೇಲೆ ಪಚ್ಚಾಗಿ ಅದನ್ನು ಸನ್ಕಿಯಿಂದ ಹೊಡೆದು ಮಣ್ಣು ಹಾಕಬೇಕು.
ಇರ್ಲೇನೆ.
ಆಮೇಲೆ ಇದು ಎಲ್ಲ ಬಿಗಿದು ಕೂರುತ್ತೆ.
ಹಿಡಿ ಬಿಡ್ತೀರಿ.
ಸೊ ನಮಗೆ ಹೆಂಗಾಗಿತ್ತಂದ್ರೆ ಇದು ಇವಾಗ ಆಲ್ರೆಡಿ ಗಿಡ ಎಲ್ಲ ಕಾಣ್ವಲ್ಲು, ಎಲ್ಲ ನಾವು ತಳಗೆ ಬಿದ್ದಂಗೆ ಆಗ್ಯಾವ ನೋಡಿರಿ.
ಈ ಎಮ್ಮೆಗಳ ಕಟ್ಟಿಂಗ್ ನೋಡಿ ನನ್ನ ವಾರಗಿತ್ತಿ ಮಗಳಂತೂ ಬೇಜಾರು ನಗ್ತಿದ್ಳು. ಯಾಕಂದ್ರೆ ಅವ್ರ ಸೇವಿಂಗೇ ಬೇರೆ ಥರ ಮಾಡಿದರು, ಹಂಗಾಗಿ.
ಸೇವಿಂಗ್ ತೋರ್ಸಲ್ಲಿ ಕಟಿಂಗ್ ಮಾಡಿತ್ಲೆ. ಪೋಸ್ ಕೊಡ. ಅವಂದು ತಪ್ಪಲ್ಲ, ನೆತ್ತನೆಲ್ಲ ತೆಗಿಬೇಕಲ್ಲ.
ಇಲ್ಲ, ಹಂಗ ಬರ್ತೈತಿ.
ಹಾ, ಈಗ ಈಗಿನ ಸ್ಟೈಲ್ ಐತೆ ಅದು.
ಕಿಲಿಕ್ಲ.
ಕಿಲ್ಯಾಕುನು
ಅದನ್ನ ಅರ್ವಿ ಮುರಿದು ಬ್ಯಾಡ.
ಪಿಸುವೆ ಎಲ್ಲ.
ಕಿಸ್ಲಿ ಕೊಡೋಣ.
ಯವ್ವ ಅಕ್ಕ ಕಡ್ಯಾಕೋ.
ಹ್ಮ್.
ಇಲ್ಲಿ ಬಿ ಅದಾವು.
ಇವತ್ತು ಕೆಲಸ ಮಾಡಿ ಬೇಜಾನ್ ಸುಸ್ತಾಗಿತ್ತು. ಸೊ ಎಲ್ಲರೂ ಮನೆಗೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you so much.
ನಾನ್ ನೋಡಿ ಕಳ್ಯಾಕ.